ನಮಸ್ಕಾರ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ನಾನು ಅರಿಶಿನ ಬೆಳೆಯ ತೋಟದಲ್ಲಿದ್ದೇನೆ. ಇವತ್ತಿನ ರೈತರಿಗೆ ನೀಡಬೇಕಾದ ಮಾಹಿತಿ ಏನಪ್ಪ ಅಂತಂದರೆ, ಅರಿಶಿನದಲ್ಲಿ ಬಹಳಷ್ಟು ಪ್ರಮಾಣದಲ್ಲಿ ಗೋವಿನ ಜೋಳ ಕೆತ್ತಿದ ಮೇಲೆ ಬೆಂಕಿ ರೋಗ ಕಾಣಿಸಿಕೊಳ್ತಾ ಇದೆ. ಅದರ ಗುಣಲಕ್ಷಣಗಳು ಹೇಗಿರುತ್ತವೆ ಎಂದರೆ, ಎಲೆ ಮೇಲೆ ಮೊದಲಿಗೆ ಈ ರೀತಿಯಾಗಿ ಸಣ್ಣದಾದ ಸಣ್ಣದಾದ ಕೆಂಪು ಚುಕ್ಕೆಗಳು ಕಂಡು ತದನಂತರದಲ್ಲಿ ಅದು ದೊಡ್ಡದಾಗುತ್ತಾ ದೊಡ್ಡದಾಗುತ್ತಾ ಹೋಗುತ್ತದೆ. ಇಲ್ಲಿ ನೋಡ್ಬೋದು ನೀವು, ಸಣ್ಣದಾದ ಚಿಕ್ಕೆ ಯಾವ ರೀತಿಯಾಗಿ ಮುಂದುವರೆದು ಇದು ತೆಳುವಾಗಿ ಇದನ್ನಾಗಿದೆ. ಮತ್ತು ಇಲ್ಲಿ ನೀವು ನೋಡ್ಬೋದು ಇನ್ನೊಂದು ಏನಪ್ಪ ಅಂತಂದ್ರೆ, ಅರಿಶಿನ ಎಲೆಯ ಹಿಂಭಾಗದಲ್ಲಿ ಸೀರು ಬಿದ್ದಿರುವುದರಿಂದ ಎಲೆಯ ಮೇಲೆ ಇಲ್ಲಿಯೂ ಕೂಡ ಬೆಂಕಿ ರೋಗ ಮತ್ತು ಸೀರು ರಸ ಇರುವುದರಿಂದ ಇಲ್ಲಿಯೂ ಕೂಡ ಅದರ ಮೇಲೆ ಚುಕ್ಕಿ ಚುಕ್ಕಿ ಕಂಡು ಎಲೆಯನ್ನು ಬಾಧಿಸಿದೆ. ಇಲ್ಲಿಯೂ ನೀವು ನೋಡಬಹುದು, ಬೆಂಕಿ ರೋಗದ ಗುಣಲಕ್ಷಣಗಳು ಯಾವ ರೀತಿ ಇರ್ತಪ್ಪ ಅಂತಂದ್ರೆ, ಈ ರೀತಿಯಾಗಿ ಸಣ್ಣದಾದ ಚುಕ್ಕೆ ಬರುಬರುತ್ತಾ ದೊಡ್ಡದಾಗಿ ಎಲೆಯನ್ನು ಬಾಧಿಸುತ್ತದೆ. ಈ ರೋಗವನ್ನು ಹತೋಟಿ ಮಾಡಲು ಶಿಲೀಂಧ್ರನಾಶಕಗಳನ್ನು ನೀವು ಬಳಸಿಕೊಂಡಿದ್ದೇ ಆದರೆ ಮುಂಜಾಗ್ರತೆಯಾಗಿ ಈ ರೋಗವನ್ನು ಹತೋಟಿ ಮಾಡಬಹುದು. ಮತ್ತು ಅರಿಶಿನ ಬೆಳೆಯಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಕೊಳರೋಗ ಕೂಡ ಬರ್ತಾ ಇದೆ. ಆ ಕೊಳರೋಗವನ್ನು ಕೂಡ ಡ್ರಿಪ್ನಲ್ಲಿ ಶಿಲೀಂಧ್ರದ ಔಷಧಗಳನ್ನು ಬಿಡುವುದರಿಂದ ಕೊಳರೋಗವನ್ನು ಕೂಡ ನೀವು ಹತೋಟಿ ಮಾಡಬಹುದು.